ನೊವೊಮಿಯು, ನನ್ನ ಮಗಳೇ, ಈ ಕಾರ್ಯದ ಫಲಿತಾಂಶ ಗೊತ್ತಾಗುವವರೆಗೂ ತಾಳ್ಮೆಯಿಂದ ಇರು. ಈ ಹೊತ್ತು ಅದನ್ನು ಇತ್ಯರ್ಥಪಡಿಸುವವರೆಗೂ ಅವನಿಗೆ ಸಮಾಧಾನವಿರಲಾರದು ಎಂದು ಹೇಳಿದಳು. ರೂತಳು ಬರೆದ ಪುಸ್ತಕ ಮೂರು ಹದಿನೆಂಟು. ಈ ಅಧ್ಯಾಯದಲ್ಲಿ ಪ್ರತ್ಯೇಕವಾಗಿ ನಾವು ಗಮನಿಸ್ತಾ ಇರೋದು ತಾಳ್ಮೆಯಿಂದ ಇರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ದೇವ್ರ ಮಕ್ಕಳೇ, ಪರಿಸ್ಥಿತಿಗಳು ಚೇಂಜ್ ಆಗ್ತಾ ಇರುವಾಗ ಹಲವಾರು ಸಲ ನಮಗೆ ಒತ್ತಡದಿಂದ ನಾವು ದುಡುಕಿ ನಿರ್ಧಾರ ಮಾಡ್ಬಿಡ್ತೇವೆ. ದುಡುಕಿ ಮದುವೆ ಆಗ್ಬಿಡ್ತಾರೆ, ದುಡುಕಿ ಮಾತಾಡ್ಬಿಡ್ತೇವೆ. ದೇವ್ರ ಮಕ್ಕಳೇ, ದೇವರು ನಿಮಗೋಸ್ಕರ ಕಾರ್ಯ ಮಾಡ್ತಿದ್ದಾರೆ. ತಾಳ್ಮೆಯಿಂದ ಇರಿ. ದೇವರು ನಿಮ್ಮನ್ನ ಕೈ ಬಿಡಲ್ಲ. ನಿಮ್ಮ ಆರೋಗ್ಯ ಸರಿ ಹೋಗುತ್ತೆ, ನಿಮ್ಮ ಕುಟುಂಬ ಸರಿ ಹೋಗುತ್ತೆ, ನಿಮ್ಮ ಮಕ್ಕಳು ಸರಿ ಹೋಗ್ತಾರೆ, ದೇವರು ಒದಗಿಸ್ತಾರೆ. ತಾಳ್ಮೆಯಿಂದ ಇರೋದು ಅಂದ್ರೆ ದೇವ್ರ ಮೇಲೆ ನಂಬಿಕೆ ಇಟ್ಟು ದೇವರು ಏನಾದ್ರೂ ಮಾಡೇ ಮಾಡ್ತಾರೆ ಅನ್ನುವುದನ್ನ ತಾಳ್ಮೆಯಿಂದ ಕಾಯುವುದು ಅಂತ ಹೇಳೋದು. ದೇವ್ರ ಮೇಲೆ ನಂಬಿಕೆ ಇರಲಿ, ತಾಳ್ಮೆ ಇರಲಿ, ದೇವ್ರು ಕಾಪಾಡ್ತಾರೆ. God bless you.